ಹಲೋ ಫ್ರೆಂಡ್ಸ್, ಇವತ್ತೊಂದು ಇಳಕಲ್ ಸೀರೆ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಇಳಕಲ್ಲಿಂದಲೇ ತಗೊಂಡಿರೋದು ನೋಡಿ. Maroon colour green colour mix ಇದೆ. ಈ ಥರ ಫಾಲ್ಸ್ ಹಚ್ಚಿದ್ರಿಂದ ಈ ಥರ ಅಡ್ಡಗೆರೆ ಕಾಣ್ತಾ ಇದೆ ಸೀರೆಗೆ. ಸೀರೆ ಫುಲ್ಲು ಇದೇ ಥರ ಇದೆ. ಮೇಲ್ಗಡೆದು ಸಣ್ಣ ಬಾರ್ಡ್ರ್ ಇದೆ, ಕೆಳಗಡೆ ಟೆಂಪಲ್ ಬಾರ್ಡ್ರ್ ದೊಡ್ಡದಿದೆ ಸ್ವಲ್ಪ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ. ಕಾಟನ್ ಸೀರೆ, ಇಳಕಲ್ ಸೀರೆ ನೋಡಿ. Full maroon colour green colour mix ಇದೆ. ಇದು ಸೆರಗು. ನಾವು ಇಳಕಲ್ ಸೀರೆನ ಸೆರಗಿಂದನೇ ಕಂಡುಹಿಡಿಬೋದು. ಈ ಥರ ಸೆರಗು ಬಂದಿದೆ ನೋಡಿ. ಈ ಸೀರೆ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಒಂದ್ಸರಿ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ, ತುಂಬ ನೀಟಾಗಿ ಕೂರುತ್ತೆ. ಈ ಥರ ಇದೆ. ಇದೇ ಥರ ಇನ್ನೂ ಮೂರು ಇಳಕಲ್ ಸೀರೆ ಇದೆ, ಅವನ್ನು ತೋರಿಸ್ತೀನಿ ನೋಡಿ, ಇಷ್ಟ ಆಗ್ಬೋದು. ಇದಕ್ಕೆ ಬ್ಲೌಸ್ ಬಂದುಬಿಟ್ಟು ರೆಡ್ ಕಲರ್ ಬಂದಿದೆ. ಇದನ್ನು ನಾನೇ ಸ್ಟಿಚ್ ಮಾಡಿರೋದು. ಫುಲ್ ತೋಳಿಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಿಂದೆಗಡೆ ಬಂದು ಬೋಟ್ ನೆಕ್ಕು ಈ ಥರ ಡಿಸೈನನ್ನು ನಾನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿದೆ ಅಂತ ಹೇಳಿ. ಇದ್ರದ್ದು ರೇಟ್ ಬಂದುಬಿಟ್ಟು ಸಾವಿರದ ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ ಅನಿಸುತ್ತೆ. ಹೌದು, ಸಾವಿರದ ಐವತ್ತು ರೂಪಾಯಿ ಸೀರೆ. ಚೆನ್ನಾಗಿದೆ ನೋಡಿ ಫ್ರೆಂಡ್. ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮೂರು ಸೀರೆನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್.